ಹಲೋ ಗುರುವೇ, ಎಲ್ಲಿದ್ದೀರಿ?
Lembar babya.
Hello ಗುರುವೇ, ಎಲ್ಲಿದ್ದೀರಿ?
ಮನೆ ಬಿಟ್ಟು ಎಲ್ಲೂ ಹೋಗಲ್ಲ ಗುರುವೆ, ಮನೆಯಲ್ಲೇ ಇರ್ತೀನಿ.
ಏನ್ ಸಂತರ್ಕ ಮನೆಯಾಗೆ ಇರ್ತೀನಿ ಅಂತೀರಿ? ಒಂದ್ ರೌಂಡ್ ಹೋಗಿ ಬರೋಣ ಬರ್ರಿ. ಮುದೋದಿನ್ನಿ ಕೆಟ್ಟಿಕಿರಿ ಇದಕ್ಕೆ ಬೋಲ ಗ್ರೌಂಡ್ ಕಡೆ ಅಡ್ಡಾಡಿ ಒಂದ್ ರೌಂಡ್ ಅಡ್ಡಾಡಿ ಬರೋಣ. ಏನ್ ಕೂಡ್ತೀರಿ ಮನ್ಯಾಗ ಉಳ್ಚವಳ?
ಏನ್ ಬಾಬಣ್ಣ, ವಿಪರೀತ ಬಿಸಿಲು. ಈ ಬಿಸಿಲಾಗ ಎಲ್ಲಿ ಅಡ್ಡಾಡ್ತೀರಿ? ಕೈ ಕಾಲು ಕಣ್ಣು ಉರಿತಾವ್, ಬೆಂಕಿ ಬೆಂಕಿ ಆಗ್ತಾವ. ಬಾಬಣ್ಣ, ಹೋಸಲ ಬ್ಯಾಸ್ಗ್ಯಾಗ ನಾವು ಸೆಲ್ಫಿ ಫೋಟೋ ತಕ್ಕೊಂಡ್ರ ನಮ್ಮ ಮುಸುಡಿ ಹೆಂಗ್ ಬರ್ತಿತ್ತು ಗೊತ್ತೇನ? ಈ ರೇಷನ್ ಕಾರ್ಡು ಆಧಾರ್ ಕಾರ್ಡ್ದಾಗ ಇದ್ದಂಗೆ ಬರ್ತಿತ್ತು. ಈ ಸಲ ಬ್ಯಾಸಿಗೆ ಒಳಗೆ ಏನಾಗಿತ್ತು ಗೊತ್ತೇನು? ನಾವು ಸೆಲ್ಫಿ ಫೋಟೋ ತಕ್ಕೊಂಡ್ರ ಅದರ ಜೆರಾಕ್ಸ್ ಕಾಪಿ ತರ ಬರ್ಲಿಕ್ಕತ್ತದ. ಅಂದ್ರ ಅಷ್ಟು ಕಪ್ಪು ಕಾಣ್ಲಿಕ್ಕತ್ತೀವಿ ನಾವು.
ಸಾಯಂಕಾಲ ವಾಕಿಂಗ್ ಮಾಡೋನು ಬರ್ರಿ, ಹೋಗೋಣ. ಅವ್ರು ಇವ್ರು ಭೇಟಿ ಆಗ್ತಿರ್ತಾರೆ, ಹಿರೇ ಮನುಷ್ಯರು ಭೇಟಿ ಆಗ್ತಿರ್ತಾರ, ರಾಜಕೀಯ ಮಂದಿ ಭೇಟಿ ಆಗ್ತಾರ. ಏನ್ ಕೊಡ್ತೀವಿ ಮನ್ಯಾಗ ಉಳ್ಚವಳ? ನಡ್ರಿ ಹೋಗಿ ಬರೋಣ, ಸಾಯಂಕಾಲ ಬರ್ರಿ.
ವಾಕಿಂಗು ನನ್ನ ಜೀವನದಲ್ಲೇ ಮಾಡಿಲ್ಲ ಬಾಬಣ್ಣ. ನಮಗೇನು ಬಿ ಪಿ ಇಲ್ಲ, ಶುಗರ್ ಇಲ್ಲ, ವಾಕಿಂಗ್ ಯಾಕೆ ಬೇಕು? ಮನೆಯಲ್ಲೇ ರೀಡಿಂಗು, ರೈಟಿಂಗು, ಈಟಿಂಗು, ಸ್ಲೀಪಿಂಗು. ನೀವು ಬಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಟಾಕಿಂಗು, ಒಣ ಉಸಾವರಿ ಮಾಡೋದು. ಇಷ್ಟು ನಮ್ದು ಟೈಮ್ ಟೇಬಲ್ ಇದೆ ಬಾಬಣ್ಣ.
ಏನ್ ಹೇಳಿದಿ ಗುರುವೆ, ಏನ್ ಹೇಳಿ ನಮ್ಮ ಬಾಯಿ ಮುಚ್ಚಿಸ್ಬಿಡ್ತೀರಿ. ಹೊರ ಹೋಗೋಣ, ಸಾಯಂಕಾಲ ಹೊರ ಹೋಗೋಣ ಅಂತಂದ್ರ ಬರಿತೀನಿ ಅಂತೀರಿ, ರೈಟಿಂಗ್ ಅಂತೀರಿ. ಮುಂಜಾನೆ ಹೋಗೋಣ ಅಂತಾರೆ ಮುಂಜಾನೆ ಕೆಲಸದ ಅಂತೀರಿ. ಏನಂತ ನಾವು ವಾಕಿಂಗ್ ಅದು ಅಡ್ಡಾಡಿದ್ರೆ ಇದನ್ನ ಮಾಡಿದ್ರೆ ಎಲ್ಲ ಬಾಡಿ ಎಲ್ಲ ಕರಗ್ತದ, ಹೊಟ್ಟೆ ಕರಗ್ತದ, ನಾಲ್ಕು ಮಂದಿ ಭೇಟಿ ಆಗ್ತಾರ, ಹಿರಿಯರು ಭೇಟಿ ಆಗ್ತಾರ. ಏನು ಹೋಗೋಣ ಬರ್ರಿ ಅಂತಂದ್ರೆ ನೀವು ಏನು ಏನ್ ಹೇಳ್ಕೇಸಿ ಬಾಯಿ ಮುಚ್ಚಿಸ್ಬಿಡ್ತೀರಿ.
ಇವತ್ತು ನಿಮ್ ಕೆಲಸ ಏನ್ ಬಾಬಣ್ಣ? ಫ್ರೀ ಇದ್ದರೆ ಹೇಗೆ? ಯಾಕಂದ್ರೆ ನೀವು ಯಾವಾಗ್ಲೂ ಬ್ಯುಸಿ ಇರ್ತೀರಿ. ಫ್ರೀ ಇದ್ದಾಗ ನಮ್ಮ ಮನೆಗೆ ಬರ್ತಾ ಇರ್ತೀರಿ. ಇವತ್ತು ಫ್ರೀ ಇದ್ರೆ ಒಂದ್ ರೌಂಡು ಬಂದು ಹೋಗ್ರಿ.
ನಮ್ಮ ಫ್ರೆಂಡಂದು ಬರ್ತ್ಡೇ ಅದ ಅಂತ, ದವಾಖಾನೆ ಒಳಗೆ ಅಡ್ಮಿಟ್ ಇದ್ದಾನ, ಬರ್ತ್ಡೇ ಅದ ಅಂತ ಹೇಳ್ಯಾರ. ಗಿಫ್ಟ್ ತಗೊಂಡು ಹೊಂಟೀನಿ, ಒಂದ್ ರೌಂಡ್ ಹೋಗಿ ಬರ್ತೇನೆ ಹಂಗೆ ಸುತ್ತಾಡ್ಕೊಂಡು. ಅಲ್ಲೇ ಬರ್ತ್ಡೇ ಮಾಡ್ತಾರಂತ, ಆ ಗಿಫ್ಟ್ ಕೊಟ್ಬಿಟ್ಟು ಒಂದ್ ಎರಡು ಪೀಸ್ ಕೇಕ್ ತಿಂದು ಬರ್ಬೇಕಂತ ಹೊಂಟಿದ್ದೀನಿ.
ಯಾವಾಗಲೂ ಟಿಪ್ ಟಾಪ್ ಹೋಗ್ರಿ ಮತ್ತೆ.
ಆವಾಗಲೂ ನಾನು ಟಿಪ್ ಟಾಪ್ ಆಗಿ ಪೋಸ್ ಕೊಡ್ತಾ ಇರ್ತೀನಿ, ರಾಜ್ಕುಮಾರ್ ಟೈಪ್.
ಆಯ್ತು ಆಯ್ತು
ದವಾಖಾನಿಂದ ಮನೆಗೆ ಬಂದು ಮೇಕಪ್ ಅದು ಹಾಕೊಂಡು ಸೇಂಟ್ ಹೊಡ್ಕೊಂಡು ಟಿಫಿನ್ ಮಾಡ್ಕೊಂಡು ಬರ್ತೀನಿ. ನೀನು ಟಿಫಿನ್ ಕೊಡ್ಸಂಗಿಲ್ಲ ಮಾರಾಯ, ಹಂಗೆ ಬರ್ಬೇಕಾಗ್ತದೆ. ಟಿಫಿನ್ ಮಾಡ್ಕೊಂಡ್ಬಿಟ್ಟು ಬರ್ತೀನಿ.
ಆಯ್ತು ಆಯ್ತು, ಬನ್ನಿ ಬಾಬಣ್ಣ.
ಆಯ್ತು, ಬರ್ತೀನಿ ಬರ್ತೀನಿ, ಆಯ್ತು ಆಯ್ತು, ಬಂದೇ ಬರ್ತೀನಿ.
ಬಾಬಣ್ಣ ಒಳ್ಳೆ ಮನುಷ್ಯ. ಏನ್ ಮಾಡ್ತಾರೆ, ಅವನ್ನ ಟಿಶ್ಯೂ ಪೇಪರ್ ತರ ಯೂಸ್ ಮಾಡಿ ಬಿಸಾಕಲ್ಲ, ಕರ್ಚೀಪ್ ತರ ಮಾಡಿದ್ದಾರೆ. ಉಪಯೋಗಿಸ್ತಾರೆ ಮುಂಜಾನೆಯಿಂದ ಸಾಯಂಕಾಲದವರೆಗೂ. ಸಂಜೆನಾಗ ಮತ್ತೆ ಒಗದಾಕ್ತಾರೆ, ಮತ್ತೆ ಮಾರನೇ ದಿನ ಉಪಯೋಗಿಸ್ತಾರೆ. ಹ್ಮ್ ಹಾ ಹಾ ಹಾ, ಏನ್ ಬಿಸಿಲು! ಹಾ ಹಾ ಹಾ, thirty eight, thirty nine, forty, forty one, forty two.
ಚಿಂತ್ಯಾಕ ಮಾಡ್ತಿದಿ ಚಂದಕ್ಕಿದ್ದಾಳೆ.
ಬರ್ರಿ ಬಾಬಣ್ಣ, ಚಂದಕ್ಕೆ ಎಲ್ಲಿದ್ದಾಳ?
ಹಾ
ಚಂದಕ್ಕೆ ಹೋಗಾಯ್ತಲ್ಲ,
ಹಾ ಚಂದಕ್ಕೆ ಹೋದ್ಲಾ?
ಗೊತ್ತಿಲ್ಲ ನಿಮಗ?
ಗೊತ್ತಿಲ್ಲ, ಯಾವಾಗ ಹೋದ್ಲು ಏನ್ ಸರ? ಹಾ, ಹೌದಾ?
ಏ ಚಂದಕ್ಕೆ ಹೋಗಿ ಬಹಳ ದಿವಸ ಆತು. ಹ್ಮ್, ಗೆಟಪ್ ಹೆಂಗದ ಇದು?
ಏನ್ ಗೆಟಪ್ಪ ಇದು? ಏನ್ ಏನ್ ಚೇಂಜ್ ಏನ ಚೇಂಜ್ ಆಗಿಬಿಟ್ಟಿಲ್ಲ? ಅರವಿ ಪರಿವಿ ಹೊಸದಾಗಿಬಿಟ್ಟು ಏನ್ ಏನ್ ಫಂಕ್ಷನ್ ಇತ್ತ?
ಏನೊಂದು ಸೆಟಪ್ ಇಡ್ಬೇಕಂತ ಮಾಡೀವಿ, ಒಂದೇ ಒಂದೇ ಮೇಂಟೈನ್ ಆಗೋಲ್ತು.
ಹಾ, ಈ ವಯಸ್ಸಿನಾಗ
ನಿಮ್ಮ ಚಿರಂಜೀವಿ ಬಂದಿದ್ದ?
ಚಿರಂಜೀವಿ ಬಂದಿದ್ನಾ? ಕಳ್ಸಿದ್ದೆ, ಗ್ರಂಥ ಪಂಥ ಓದಿ ಹೇಳಿದ್ನ, ಏನ್ ಬಿಟ್ಟ? ಏನ ಏನ ಇಂತನ
ಏನೋ ಚಿರಂಜೀವಿನೋ ರಜನಿಕಾಂತು ಏನ್ ಕೂದ್ಲ ಬಿಟ್ಟಾನ, ಏನ್ ಮಾತಾಡ್ತಾನ, ಏನ್ ಡಾನ್ಸ್ ಮಾಡ್ತಾನ, ಮಾತಾಡ್ತಾನ ಮಾತಾಡ್ತಾನೆ ಇರ್ತಾನ. ಏನ್ ಬಾಬಣ್ಣ, ಹುಲಿ ನೀವು, ಹುಲಿ ಹೊಟ್ಟಿಲೆ ಹುಲಿ ಹುಟ್ಟಬೇಕು. ನಿಮ್ ಹುಡುಗ ಇಲಿ ಹೇಗ್ಯಾನವ.
ಇಲ್ಲಿ ಎಲ್ಲ ಅವ ಜೊಂಡಂಗ, ಬಿಳಿ ಜೊಂಡಂಗ ಗಾಡಿ ಮೇಲೆ ಓಡಾಡ್ತಾರಲ್ಲ ಹಂಗ. ಚಂಡಾ ಚೌಕಳಿ ಹುಡುಗರ ದೋಸ್ತಿ, ಆಲ್ತೋ ಪಾಲ್ತೋ ಹುಡುಗರದು ಇದು, ಮತ್ತ ಹಿರಿಯರ್ ಮಾತು ಕೇಳೋದು ಬಿಟ್ಟು ಬಿಟ್ಟಾನ. ಏನ ಎಲ್ಲ ತಿಳಿವಲ್ತಾಗ. ಬೋರ್ ಇಂದ್ರಾಬಾಯಿ ಮನಿ ಮುಂದ ತಿರ್ಗ್ಯಾಡ್ತಾನ, ಚಿಬುಕನ ದೋಸ್ತಿ ಮಾಡ್ಯಾನ, ಗಿರ್ಮಿನ ಕಾಡ್ತಾನ.
ಬಾಬಣ್ಣ, ಮೊದಲ ನಿಮ್ ಮಗ ಪಾಪ್ಯಾನ ಊರ್ ಬಿಡಿಸ್ರಿ, ಉದ್ಧಾರ ಆಗ್ತಾನ. ಇಲ್ಲಿದ್ರ ಉಡಾಳಾಗ್ತಾನ, ಸಾಕ್ ಹಾಕ್ರಿ ಅವನ.
ನಾನು ಎಷ್ಟು ಮದುವೆ ಮಾಡ್ಸೀನಿ, ಏನ್ ಸುದ್ದಿ? ಆಗಿದ್ದು ಮಾಡಿಸಿ, ಆಗ್ಲಾರ್ದದ್ದು ಮಾಡ್ಸೀನಿ, ಮುರಿದದ್ದು ಮಾಡ್ಸೀನಿ, ಡೈವರ್ಸ್ ಇದ್ದದ್ದು ಮಾಡ್ಸೀನಿ. ಈಗ ಇವಂದು ಒಂದು ಮದುವೆ ಮಾಡಿಸೋದು ಆಗೋಲ್ತಾಗ ನನಗೆ.
ಬಾಬಣ್ಣ, ಮೊದಲು ಸಿನಿಮಾದವ್ರಿಗೆ, ನಾಟಕದವ್ರಿಗೆ, ಹಾಡ ಹಾಡೋರ್ಗೆ, ಡಾನ್ಸ್ ಮಾಡೋರ್ಗೆ ಕನ್ಯಾನೇ ಕೊಡ್ತಿರ್ಲಿಲ್ಲ. ಬರೀ ಗೌರ್ಮೆಂಟ್ ಜಾಬ್ ಇದ್ದವ್ರಿಗೆ ಕನ್ಯಾ ಕೊಡ್ತಿದ್ರು. ಈಗೇನಾಗ್ಯದ, ಸಾಫ್ಟ್ವೇರೇ ಇರ್ಬೇಕಂತಾರ. ಹಾರ್ಡ್ವೇರ್ದವ್ರ ಗತಿ ಏನು ಬಾಬಣ್ಣ?
ಗುರುವೇ, ಹೆಣ್ಮಗಳಿಗೆ ಕಾಲುಂಗುರ ಮಂಗಳಸೂತ್ರ ನೋಡಿದ್ರ ಮದುವೆ ಆಗಿದ್ದು ಗೊತ್ತಾಗ್ತದ. ಅದ ಗಂಡಸಿಗ ಮದುವೆ ಆಗಿದ್ದೇ ಗೊತ್ತಾಗಲ್ಲ.
ಗಂಡಸರು ಮುಸುಡಿ ನೋಡಿದ್ರೆ ಗೊತ್ತಾಗ್ತದ ಬಾಬಣ್ಣ ಇವನು ಮದುವೆ ಆಗಿದೆ ಅಂತ. ಯಾಕಂದ್ರೆ ಅವನ ಮುಖದಲ್ಲಿ ನಗುನೇ ಇರೋದಿಲ್ಲ. ಮದ್ವೆ ದಿನ ಫ್ರೆಂಡ್ಸು ಬಂಧು ಬಳಗ ಬಂದಾಗ ಒಂದ್ ದಿವ್ಸ ನಕ್ಕಿರ್ತಾನ, ಫೋಟೋಕ್ ಒಂದು ಪೋಸ್ ಕೊಟ್ಟಿರ್ತಾನ, ಹೀ ಹೀ ಹೀ, ಅದೇ ಒಂದು ಲಾಸ್ಟ್ ನಗು. ಮುಂದೆ ಅವನ ಜೀವನದಾಗ ನಗುನೇ ಇರಂಗಿಲ್ಲ, ಯಾವಾಗಲೂ ಪೆಚ್ಚ ಮುಖ.
ಈಗ ಒಂದು ವಾರದಿಂದ ಸೋನುಬಾಯಿ ಅನ್ನಕಿ ಫೋನ್ ಹಚ್ಚಿ ಹಚ್ಚಲಿಕತ್ತಾಳ, ನನ್ನ ತಲೆ ತಿನ್ಲಿಕತ್ತಾಳ ಒಂದ್ ಸವನೆ. ತನ್ನ ಮಗಳ, ಆಕಿಗೆ ಒಂದು ಮಗಳದ, ಆಕಿ ಮಗಳ ಮದ್ವೆ ಮಾಡೋ ಸಲುವಾಗಿ ಹುಡುಗಗ ಯಾ ಚಟ ಇಡಬಾರ್ದು ಅಂತ ಹೇಳ್ತಾಳ. ಅಂತ ಹುಡುಗ ಎಲ್ಲಿ ಸಿಗ್ತಾನ ಅಂತ ಕೇಳಿದ್ಲು. ನಾನು ಹೇಳಿದೆ ಅಂತ ಹುಡುಗ I C ಯುದೊಳಗೆ ಸಿಗ್ತಾನ ಅಂತ ಹೇಳಿದೆ. ಅವತ್ತಿನಿಂದ ಫೋನ್ ಮಾಡೋದೇ ಬಿಟ್ಬಿಟ್ಲು, ಫೋನೇ ಇಲ್ಲ.
ಮೊನ್ನೆ ನಮ್ಮ ಫ್ರೆಂಡ ಅವ್ರ ಫ್ರೆಂಡ್ ಒಂದು ಹುಡುಗಿ ನೋಡಕ್ ಹೋಗ್ಯಾನ.
ಹ್ಮ್
ಹುಡುಗಿಗೆ ಇಂಗ್ಲಿಷ್ ಬರ್ತಾನೆ ಅಂತೇಳಿ ಹುಡುಗನ ಅಕ್ಕ ಕೇಳ್ಯಾರ.
ಹಾ
ಅದು ವಿಡಿಯೋ ವೈರಲ್ ಆಗಿ ವಾಟ್ಸಾಪ್ ಒಳಗೆ ಹರಿದಾಡ್ಲಿಕ್ಕತ್ತದ. ಕೇಳ ಬಾಬಣ್ಣ ಹೆಂಗದ?
ಹೌದು.
ಕೆಲಸದವರೆಲ್ಲ ಹರ ಖರೆ ನಮ್ಮ ತಮ್ಮ ಇಂಗ್ಲಿಷ್ ಮೀಡಿಯಂ ಓದನ, ಅವನಿಗೆ ಬೇರೆ ಭಾಷೆ ಬರಲ್ಲ. ಹಿಂಗ ಒಂದ್ ಎರಡು ಇಂಗ್ಲಿಷ್ ಮಾತು ಬಂದ್ರೆ ಸಾಕು. ಇಂಗ್ಲಿಷ್ ಆಡಕ್ ಬರ್ತದ ನಿಂಗ?
ಹಾ ರೀ.
ಮಾತಾಡಮ್ಮ ಎರಡು ಮಾತು ಇಂಗ್ಲೀಷ್ನಾಗ.
The number you are dial is currently busy. Please stay online or call again later.
ಏನಿದು ಇಂಗ್ಲೀಷ? ಇದು ಟೆಲಿಫೋನ್ ಆಫೀಸ್ ಇದು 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 ರಿಂಗ್ಟೋನು.
ರಿಂಗ್ ಟೋನು ಹಿಂಗ್ ಹಿಂಗದ ಪರಿಸ್ಥಿತಿ.
ಹಾ, ಈ ಎ ಬಿ ಸಿ ಡಿ ಬರ್ತದೆ ಎಲ್ಲಿ ನೋಡಕ್ಕಿ ಕೆಲಸಕ್ಕಿ.
ಈಗ ಎ ಬಿ ಸಿ ಡಿ ಕಲಿಸ್ಬೇಕು ಈಗ.
ಹಾ,
ಹಾ? ಅತ್ತೆಗೆ ಬಿ ಪಿ ಚಿಂತೆ, ಸೊಸೆಗೆ ಡಿ ಪಿ ಚಿಂತೆ.
ಆವಾಗ ಶುಗರ್ ಚಿಂತೆ, ಸೊಸಿಗೆ ಶೃಂಗಾರದ ಚಿಂತೆ ಅಂತ. ಗುರುವೇ, ಮೊನ್ನೆ ಒಂದು ಮದುವೆ ಫಿಕ್ಸ್ ಮಾಡಿಸಿದ್ದೆ.
ಹ್ಮ್
ಅಲ್ಲಿ ನೋಡ್ಬೇಕಂತೇಳಿ ಒಳಗೆ ಹೋದ್ರ ಡಿ ಜಿ ಹಾಕೊಂಡು ಥೈ ತಕ್ ಥೈ ತಕ್ ಥೈ ತಕ್ ಥೈ ತಕ್ ಅಂತ ಕುಣಿಲಿಕತ್ತಾರ.
ಹ್ಮ್ ಹ್ಮ್
ಆಚಾರ್ಯ ಎಲ್ಲಿ ತನ್ನ ಮಂತ್ರ ಹೇಳಿದ್ ಮಂತ್ರ ತಿಳಿವಲ್ತು, ಏನ್ ಕಾಣಿಸೇವಲ್ತು ಮಂತ್ರ.
ಬಾಬಣ್ಣ, ಬಹಳ ಸಿಂಪಲ್. ಹುಡುಗ ಹುಡುಗಿನ ಬಾವಿಗೆ ತಳ್ಳಿವಿ ಅಂತೇಳಿ ಎಲ್ಲಾರು ಏನ್ ಮಾಡ್ತಾರ, ಜಿಂಗಿಲಾಲ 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 ಅಂತೇಳಿ ಕುಣಿತಿರ್ತಾರ. ಸಂಜೆ ಆದ್ಮೇಲೆ ಎಣ್ಣಿ ಪಾರ್ಟಿ.
ಥರ್ಟಿ ಸಿಕ್ಸ್ಟಿ ನೈಂಟಿ ಅಂತ ಹೇಳ್ತಾರ, ಅದೇನು
ಅದ್ ಹಳಿ ಕಾಲ ಆತ್ ಬಾಬಣ್ಣ. ಈಗ ಏನಾದ್ರು ಡೈರೆಕ್ಟ್ ಕೊಟ್ರೆ
ಅವು ಸುಕ್ಕ ಹಾಕೊಂಡು ಕುಡಿತಾರಂತ್ರಿ, ಉಪ್ಪಿನಕಾಯಿ ಹಚ್ಕೊಂಡು.
ಜೋಡಿ ಜೋಡಿ ಉಪ್ಪಿನಕಾಯಿ ಬೇಕು.
ಹ್ಮ್, ಅದೆಲ್ಲ ಏನು ಈಗೆಲ್ಲ ಕೆಟ್ಟ ಹೋಗ್ಯದ ಕಾಲ.
ಹಾ, ಹಿಂಗದ.
ಆಚಾರ್ಯನೇ ಕಾಣತಿಲ್ಲ, ಗಾಬರಿಯಾಗಿನ್ ನಾನು.
ಈ ಮದುವೆಯೋ ಏನ್ ಕ್ಲಬ್ ಡಾನ್ಸ್ ನಡ್ದೋದಂತ ತಿಳ್ಕೊಂಡ್ರ?
ಹಂಗೆ ಮಾಡಿದ್ದೆ ನಾನು, ಯಾ ಎಲ್ಲಿ ಬಂದಿನ ಅಂತ ತಿಳ್ಕೊಂಡಿನಿ.
ಹಾ ಹಾ, ಆಮೇಲೆ ಗೊತ್ತಾಯ್ತು
ಆಮೇಲೆ ಗೊತ್ತಾಯ್ತು ಮದ್ವಿನಿ ಅಂತೇಳಿ. ಆಚಾರ್ಯದಿಂದ ತಿರುಗಿ ನೋಡ್ತಾನ, ಅವನ್ ಸೌಂಡೇ ಇಲ್ಲ,
ಅವ್ನು ದಕ್ಷಿಣೆಯಲ್ಲಿ ಕೊಟ್ರಲ್ಲ ಆಚಾರಿಗೆ.
ಏನ್ ಗೊತ್ತಾಗ್ಲಿಲ್ಲ.
ಹ್ಮ್
ಊಟದನು ಇಲ್ಲೋ ಗೊತ್ತಿಲ್ಲ, ಬರೀ ಡ್ಯಾನ್ಸೇ ಡ್ಯಾನ್ಸು ಡ್ಯಾನ್ಸೇ ಡ್ಯಾನ್ಸು, ಕಿವಿ ಬೌ ಅಂತ ಯಾರ ಧನಿನೂ ಕೇಳಿಸೋಲ್ತು, ಯಾ ಏನು ಕೇಳಿಸೋಲ್ತು.
ಈಗ ಶ್ರದ್ಧಾಂಜಲಿ ಬೋರ್ಡ್ ನೋಡ್ತೀವಿ ನಾವು, ಆಮೇಲೆ ಹುಟ್ಟುಹಬ್ಬದ ಶುಭಾಶಯಗಳು ಬೋರ್ಡ್ ನೋಡ್ತೀವಿ, ಮ್ಯಾರೇಜ್ ಆನಿವರ್ಸರಿ ಬೋರ್ಡ್ ನೋಡ್ತೀವಿ.
ಹಾ ಹೌದು ಹೌದು,
ಮೊನ್ನೆ ಏನಾಗ್ಯದ, ಒಂದು ಊರಾಗ ಅವ್ರ ಫ್ರೆಂಡ್ಸ್ ಅಂದು ಫಸ್ಟ್ ನೈಟ್ ಅಂತೇಳಿ ಮೊದಲ ರಾತ್ರಿ ಶುಭಾಶಯಗಳು ಅಂತ ಬೋರ್ಡ್ ಬರ್ಸ್ಯಾರ ಅವನಿಗೆ.
ಇದ್ರಾಗ ಬಂದಿತ್ತು ಅದು ಮೊಬೈಲ್ದಾಗ, ಎಲ್ಲಿ ಪೇಪರ್ದಾಗ.
ಬೋರ್ಡ್ ಹಚ್ಚಾರ ಊರಾಗ ಹಳ್ಳಿ ಒಳಗ.
ಹಾ
ಹಚ್ಚಿ ಆ ಹುಡುಗನಿಗೆ ಫ್ರೆಂಡ್ಸ್ ಎಲ್ಲ ಶುಭ ಏನ್ ಕೋರ್ಯಾರ ಗೊತ್ತೇ ನಿಮ್ಗ?
ಹೌದಾ?
ಗೆಳೆಯ, ಬಿದ್ದು ಬಾ, ಗೆದ್ದು ಬಾ, ಮರಳಿ ಬಾ, ಮರಳಿ ಬಾ, ನಿನ್ನ ಮೊದಲ ರಾತ್ರಿ ಶುಭವಾಗಲಿ ಅಂತ ಕೋರ್ಯಾರ.
ಹಾ,
ಮೀಸೆ ಮಣ್ಣಾಗಬಾರ್ದು ಅಂತ ಒಬ್ಬ ಬರ್ದ ಅಂತ ಕೆಳಗಡೆ, ಇಂತಿ ನಿನ್ನ ಆತ್ಮೀಯ ಪ್ರೀತಿಯ ಗೆಳೆಯರು ಅಂತ.
ಬಾ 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 ಬಾ.
ಅದಕ್ಕೆ ಕೆಲವು ಜನ ಮದುವೆ ಬೇಡ ಅಂತಾರ.
ಅದಕ್ಕೆ ನಮಗೆ ಮದುವೆ ಬೇಡ ಸ್ವಾಮಿ, ಚಿನ್ನಾರನ್ನ ಮುದ್ದುರನ್ನ ಹೋರಾಟೋಡುವೆಯ.
ಜಗಳ ಕದನ ಕೋಪ ತಾಪ ಹೋರಾಟ ನೂರು ದಿನ. ಅಯ್ಯೋ.